ಹಸ್ತಮೈಥುನ ಮಾಡೋರಿಗೆ ಶಿಶ್ನ ತುಂಬ ಸಣ್ಣ ಆಗ್ಬಿಟ್ಟಿರುತ್ತೆ, ಭಯ ಬಿದ್ಕೊಂಡಿರ್ತಾರೆ, ಮದ್ವೆನೇ ಆಗಲ್ಲ. ಆ ನರುಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆದರೆ ಫಸ್ಟು ಏನಿತ್ತು ಅದೇ ಸ್ಟೇಜ್ ಬಂದ್ಬಿಡುತ್ತೆ. ಅದಕ್ಕೊಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಮೂಲವಾಗಿ ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು ಬೆಳಗಲಿ ನಮ್ಮ ದೇಶ. ಭಗವಂತನೇ ಪರಮಾತ್ಮ ಎಲ್ರಿಗೂ ಆರೋಗ್ಯವನ್ನು ಕೊಡಪ್ಪ ಪರಮಾತ್ಮ. ಈ ಹಸ್ತಮೈಥುನ ಮಾಡಿರೋರಿಗೆ ಚಿಕ್ಕದ್ರಲ್ಲಿ ಏನಾಗಿರುತ್ತೆ ಅಂದರೆ, ಕೆಲವು ಜನ ಹೇಳೋದು ನನಗೆ ಶಿಶ್ನ ತುಂಬ ಸಣ್ಣ ಆಗ್ಬಿಟ್ಟಿರುತ್ತೆ, ಶಿಶ್ನ ದಪ್ಪ ಆಗಿರುತ್ತೆ, ಅಂದರೆ ಉದ್ದ ಆಗಿರಲ್ಲ ಅಂತ. ಅವೆಲ್ಲ ಏನೂ ಇಲ್ಲ. ಏನಾಗಿರುತ್ತೆ ಗೊತ್ತಾ, ಈ ನಮ್ಮಲ್ಲಿ ಕ್ಯಾಪಿಲರಿ ವೆಸಲ್ಸ್ ಅಂತ ಬರುತ್ತೆ, ಸಣ್ಣ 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 ನರುಗಳು. ಆ ನರುಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆದರೆ ಫಸ್ಟು ಏನಿತ್ತು ಅದೇ ಸ್ಟೇಜ್ ಬಂದ್ಬಿಡುತ್ತೆ. ಭಯ ಪಡಬೇಡಿ. ನಿಮ್ಗೆ ಏನಾಗುತ್ತೆ ಅಂದರೆ, ನೀವು ಕೆಲವು ಜನ ಭಯ ಬಿದ್ದುಬಿಡ್ತೀರಾ, ನಂದು 1.5 ಇಂಚಿತ್ತು, 2.5 ಇಂಚು, 3, ಅದೆಲ್ಲ ಸುಳ್ಳದು. ನಿಮ್ಮ ದೇಹಕ್ಕೆ ತಕ್ಕಂಗೆ ಪರಮಾತ್ಮ ಆ ಸೃಷ್ಟಿಕರ್ತ ಏನು ಮಾಡಿರ್ತಾನೋ ಅದೇ ಒರಿಜಿನಲ್ಲು, ಬೇರೆ ಯಾವುದೂ ಆಗಲ್ಲ. ಏನಾಗಿರುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಿ ಆ ನರುಗಳಲ್ಲಿ ರಕ್ತ ಚಲನೆ ಸರಿಯಾದಾಗ ನಾರ್ಮಲ್ ಸ್ಟೇಜಿಗೆ ಬಂದ್ಬಿಡುತ್ತೆ. ಬಟ್ ಏನಂದರೆ ಈ ಹಸ್ತಮೈಥುನ ಪಾರ್ಟಿಗಳು ಏನು ಮಾಡ್ತಾರೆ ಅಂದರೆ ಭಯ ಬಿದ್ಕೊಂಡಿರ್ತಾರೆ, ಮದುವೆನೇ ಆಗಲ್ಲ. ಅವ್ರಿಗೇನು ಅಂದರೆ ಭಯ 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 ಏನು ಆಗುತ್ತಂತ, ಏನೂ ಆಗಲ್ಲ. ಅದಕ್ಕೆ ಇವತ್ತೊಂದು ಹೊಸ್ದಾಗಿ ಈ ನರ ದೌರ್ಬಲ್ಯ ಮತ್ತು ಶಿಶ್ನದಲ್ಲಿ ಸಮಸ್ಯೆ ಇರೋರಿಗೆ, ನನಗೆ ಭಯ ಇರೋರಿಗೆ ಒಂದು ನಾವಿವತ್ತು ಲೇಪನ ಹಾಕೋಣ. ಲೇಪನ ಅಂದರೆ ಏನು ಗೊತ್ತಾ, ಮೇಲೆ ಅಪ್ಲಿಕೇಶನ್ ಹಾಕೋದು. ಅದಕ್ಕೊಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ಓಕೆ, ಇದಕ್ಕೆ ಬೇಕಾದದ್ದು ಮೂರೇ ಮೂರು. ಒಂದು ಕಂದಬಾಳು, ಎರಡನೇದು ನಾಟಿ ಅಶ್ವಗಂಧ, ಮೂರನೇದು ಬಜೆ. ಸೊ ಇದು ಹೆಂಗೆ ಮಾಡೋದು ನಾನು ಹೇಳ್ತೀನಿ ನೋಡಿ. 100 ಗ್ರಾಮು ಕಂದಬಾಳು ತೊಗೊಳ್ಳಿ. ಕೆಲವು ಜನ ಕಂದಬಾಳು ಅಂದರೆ ಗೊತ್ತಾಗಲ್ಲ, ಕನ್ನಡದಲ್ಲಿ ಆ್ಯಕ್ಚುಲಿ ಕಂದಬಾಳು, ಇಂಗ್ಲೀಷ್ನಲ್ಲಿ ನಕ್ಸ್ವಾಮಿಕ, ತಮಿಳಿನಲ್ಲಿ ಎಟ್ಟುಕೊಟ್ಟೆ ಅಂತ. ಈ ನಕ್ಸ್ವಾಮಿಕ ಚೆನ್ನಾಗಿರೋದೆಲ್ಲ ತೊಗೊಂಡು ಒಂದು 100 ಗ್ರಾಮು 1 ಲೀಟ್ರ್ ನೀರು ಅಥವಾ 2 ಲೀಟ್ರ್ ನೀರೆಲ್ಲ ಚೆನ್ನಾಗಿ ನೆನೆಸ್ಬಿಡಿ. ನೆನೆಸಾದ್ಮೇಲೆ ಏನು ಮಾಡಬೇಕು, ಮೊದಲನೇ ದಿನ ಫುಲ್ 24 ಗಂಟೆ ನೆನಿಬೇಕು. ನೆಂದಾದ್ಮೇಲೆ ನೀರು ಚೆಲ್ಬಿಟ್ಟು ಪುನಃ 24 ಗಂಟೆ ನೆನೆಸ್ಬೇಕು. ಆ ರೀತಿ 10 ಸರಿ ಮಾಡಬೇಕು. 10 ಸರಿ ಮಾಡಿದ್ರೇ ಅದರಲ್ಲಿರ್ತಕ್ಕಂಥ ವಿಷ ಹೊರಗಡೆ ಹೋಗೋದು. ನೀವೇನು ಮುಟ್ಟಕ್ಕಾಗಲ್ಲ, ಅದು ತುಂಬ ಡೇಂಜರು. ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನೀರಲ್ಲಿ ನೆನೆಸಿ ನೆನೆಸಿ ಎತ್ತಬೇಕು. ಈ ರೀತಿ 10 ದಿನ ಮಾಡಿ. ನಂತರ ನೀವೇನು ಮಾಡಿ, ಈ ನಮ್ಮ ನಾಟಿ ಹಸು ಇದೆಯಲ್ಲ, ನಾಟಿ ಹಸುವಿನ ಗಂಜಲದಲ್ಲಿ ಅದನ್ನು ಚೆನ್ನಾಗಿ ಬೇಯಿಸ್ಬೇಕು. ಯಾವುದನ್ನು? ಈ ನಮ್ಮ ನೆಕ್ಸ್ವಾಮಿಕ ಕಂದಬಾಳನ್ನು ಬೇಯಿಸ್ಬೇಕು. ಬೇಯಿಸ್ಬಿಟ್ಟು ಅದರ ಮೇಲಿರ್ತಕ್ಕಂಥ ಬೀಜವನ್ನು ತೆಗೆದು ಒಣಗಿಸ್ಬೇಕು. ಹುರ್ಕೊಂಡು ಒಣಗಿಸ್ಬೇಕು, ಹುರಿದ್ಬಿಟ್ಟು ಒಣಗಿಸ್ಬೇಕು. ಒಣಗಿಸಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ನಾಟಿ ಅಶ್ವಗಂಧ ಸಿಗುತ್ತೆ. ನಾಟಿ ಅಶ್ವಗಂಧ, ಈ ನಾಟಿ ಅಶ್ವಗಂಧ 100 ಗ್ರಾಮ್ ತೊಗೊಂಡು ಏನಪ್ಪ ಮಾಡ್ಬೇಕು ನೀವು ಅಂದರೆ, ಈ ನಾಟಿ ಹಸುವಿನ ಹಾಲಲ್ಲಿ, ಅಂದರೆ ಉದಾಹರಣೆಗೆ 100 ಗ್ರಾಮ್ ಅಂದರೆ ಅಶ್ವಗಂಧ 100 ಗ್ರಾಮ್ ಅಂದರೆ 200 ml ಅಥವಾ 1/4 ಲೀಟ್ರು ಹಾಲು ತೊಗೊಂಡು ಚೆನ್ನಾಗಿ ಸುಂಡಿಸ್ಬೇಕು. ಸುಂಡಿ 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 ಅಂತ ಒಂಥರ ನಮ್ಮ ಮುದ್ದೆ ಆ ಥರ ಆಗ್ಬಿಡುತ್ತೆ. ಅದನ್ನು ಒಣಗಿಸ್ಬಿಟ್ಟು ಅದನ್ನು ಕಬ್ಬಿಣದಲ್ಲಿ ಒಣಕೆ ಬರುತ್ತಲ್ಲ, ಕಬ್ಬಿಣದ ಒನಕೆ, ಆ ಒನಕೆಯಲ್ಲಿ ಚೆನ್ನಾಗಿ ಜಜ್ಜಬೇಕು, ಚೆನ್ನಾಗಿ ಜಜ್ಜಬೇಕು, ಪೌಡ್ರ್ ಆಗುತ್ತೆ. ಅದು ತೊಗೊಬೇಕು. ನಂತರ ಬಜೆನೇನು ಮಾಡಬೇಕು? ಹುರ್ಕೊಬೇಕು. ಆ್ಯಕ್ಚುಲಿ ಚಿಕ್ಕ ಮಕ್ಕಳಲ್ಲೇ ಬಜೆನ ತೆಗೆದ್ಬಿಟ್ಟು ನಾವೇನು ಮಾಡ್ತಾಯಿದ್ದೋ, ತೆಗೆದ್ಬಿಟ್ಟು ನಾವು ಮಕ್ಕಳಿಗೆ ಹಾಕ್ತಾ ಇದ್ದೇವಲ್ವಾ. ಇಲ್ಲಿ ಏನು ಮಾಡಬೇಕು? ಬಜೆನ ಹುರ್ಕೊಬೇಕು ಲೈಟಾಗಿ, ಸುಮ್ಮನೆ ಒಂಥರ ಗೋಲ್ಡನ್ ಕಲರ್ ಹುರ್ಕೊಂಡು ಮೂರು ಮಿಶ್ರಣ ಮಾಡಬೇಕು. ಮೂರು ಮಿಶ್ರಣ ಮಾಡಿ ಒಣಗಿಸ್ಬಿಟ್ಟಾದ್ಮೇಲೆ ನಂತರ ಏನು ಮಾಡಬೇಕಪ್ಪ ಅಂದರೆ, ಒಳಕಲ್ಲಲ್ಲಿ ಹಾಕಿ ಬೆಣ್ಣೆ, ನಾಟಿ ಹಸುವಿನ ಬೆಣ್ಣೆ ಹಾಕಿ ಚೆನ್ನಾಗಿ ರುಬ್ಬಬೇಕು. ಚೆನ್ನಾಗಿ ರುಬ್ಬಬೇಕು. ರುಬ್ಬಿ ರುಬ್ಬಿ ರುಬ್ಬಿದಾಗ ಅದರಿಂದ ತೈಲ ಬರುತ್ತೆ, ತೈಲ ಲೇಪನ. ಆ ಲೇಪನವನ್ನು ರಾತ್ರಿ ಹೊತ್ತು ನೀವು ಮಲಗಕ್ಕೆ ಹೋಗೋಕ್ಕಿಂತ ಮುಂಚೆ ಲೇಪನವನ್ನು ನಿಮ್ಮ ಶಿಶ್ನದ ಮೇಲೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ್ರೆ ಯಾವಾಗ ಈ ಲೇಪನ ನರದ ಮೇಲೆ ಬಿದ್ದಿದ ತಕ್ಷಣ ನರ ಉಬ್ಬುತ್ತೆ. ನರ ಉಬ್ಬಿದ ತಕ್ಷಣ ಏನಾಗುತ್ತೆ? ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಆಗ ನಿಮಗೆ ಶೀಘ್ರ ಸ್ಖಲನ ಆಗೋದಿಲ್ಲ. ಒಂದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಿಮಗೆ ಇಂಟರ್ ಕೋರ್ಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಂತರ ಎರಿಕ್ಷನ್ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈ ಲೇಪನವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ನಿಮ್ಗೇನಾದರೂ ಮಾಡೋಕ್ಕಾಗಲಿಲ್ಲ ಅಂದರೆ ಕೆಳಗಡೆ ನಂಬರ್ ಬರ್ತಾ ಇದೆ, ನಂಬರ್ ಕಾಲ್ ಮಾಡಿದ್ರೆ ಈ ಲೇಪನವನ್ನು ನಿಮ್ಗೆ ಕಳಿಸ್ಕೊಡ್ತೀವಿ. ಬಟ್ ಇದು ಮಾತ್ರ ಎಕ್ಸ್ಟ್ರಾರ್ಡಿನರಿ ರಿಸಲ್ಟು. ಹಸ್ತಮೈಥುನ ಮಾಡಿರ್ತೀರಾ ಅಂಥವ್ರಿಗೆ ನಿಮ್ಮ ಲೈಫಲ್ಲಿ ಇದು ಒಂದು ದಿವ್ಯ ಔಷಧ ಅಂತ ತಿಳ್ಕೊಳ್ಳಿ. ನೋಡಿ, ಈ ಲೇಪನ ಇದೆಯಲ್ಲ, ಈ ಒಂದು ಶಿಷ್ಟದ ಮೇಲೆ ಹಚ್ಚೋನ ಲೇಪನ, ಈ ಲೇಪನದ ವಿಶೇಷ ಏನಪ್ಪ ಅಂದರೆ, ನೀವು ಫಾರಿನರ್ಸ್ದು ಅಂದರೆ ಹೊರಗಡೆ ದೇಶಕ್ಕೆ ತೊಗೊಂಡಾಗ ಆ ಚರ್ಮ ಎಳಿಬೇಕು, ಆ ಫ್ರಂಟಿಗೆ ಮಾತ್ರ ಹೊಡಿಬೇಕು, ಮೇಲ್ ಟಚ್ ಆಗಬಾರ್ದು ಅಂತ ಭಯ ಪಡಿಸ್ತಾರೆ ಕೆಲವು ಜನ. ಅದೆಲ್ಲ ಬಂದು ಸೈಡ್ ಎಫೆಕ್ಟು. ಬಟ್ ಇದು ನಿಮ್ಮ ಮುಂದೆ ನಾನು ಹೇಳಿದ್ದೀನಿ, 3 ಐಟಮ್ ಹೇಳಿದ್ದೀನಲ್ವಾ, ಕಂದಬಾಳು, ಅಶ್ವಗಂಧ ಮತ್ತು ಬಜೆ ಹೇಳಿದ್ದೀನಲ್ವಾ, ಇದು ಸೈಡ್ ಎಫೆಕ್ಟ್ ಇಲ್ಲ ಫಸ್ಟ್ ಆಫ್ ಆಲ್. ಎರಡನೇದು ಏನಪ್ಪ ವಿಶೇಷ ಏನಪ್ಪ ಅಂದರೆ, ಇದು ನಮ್ಮ ದೇಶದ ತಳಿ, ಇದು ನಮ್ಮ ಕಣ್ಮುಂದೆ ಮಾಡೋದ್ರಿಂದ ಸೈಡ್ ಎಫೆಕ್ಟ್ ಇಲ್ಲ. ಇದು ನಾನಲ್ಲ, ರಾಜ ಮಹಾರಾಜರು ಹಚ್ಚಿರ್ತಕ್ಕಂಥ ಒಂದು ಇದು ಪುಸ್ತಕದಲ್ಲಿ ಇದೆ. ಇದೆಲ್ಲ ನಾನು ಸುಮ್ಗೆ ಹೇಳ್ತಾ ಇಲ್ಲ, ಸುಮಾರು ಜನಕ್ಕೆ ಕೊಟ್ಟು ಅವ್ರ ಹತ್ರ ಅನುಭವ ತೊಗೊಂಡು ನಾನು ಒರಿಜಿನಲ್ ನಿಮ್ಗೆ ಹೇಳ್ತಾ ಇರೋದು. ಹಂಗಾಗಿ ಇದರಲ್ಲಿ 100% ಸೈಡ್ ಎಫೆಕ್ಟ್ ಇಲ್ಲ. ಇದೊಂದು ಲೇಪನ ಅಷ್ಟೇ, ಹಚ್ಚೋದು ಲೇಪನ. ಸೊ ಇದನ್ನು ಲೇಪನ ಹಚ್ಕೊಂಡು ನಾವು ಇಂಟರ್ ಕೋರ್ಸ್ ಮಾಡ್ಬೋದಾ ಸರ್? ಖಂಡಿತವಾಗ್ಲೂ ಮಾಡ್ಬೋದು, ಏನು ತೊಂದರೆ ಇಲ್ಲ, ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಮಜಾನೂ ಸಿಗುತ್ತೆ. ಈ ವಿಡಿಯೋವನ್ನು ಇಷ್ಟೊತ್ತು ನಮ್ಮ ನೀವೆಲ್ಲ ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿಯ ಹರಡಲಿ, ಎಲ್ಲರೂ ಬಾಳಲಿ. Thank you.